ಕಾಶ್ಮೀರ ಪ್ರವಾಸದಲ್ಲಿರುವ ಉಡುಪಿಯ 20 ಮಂದಿಯ ತಂಡ ಮತ್ತು ಬ್ರಹ್ಮಾವರ ಕುಂದಾಪುರ ಭಾಗದಿಂದ ತೆರಳಿರುವ ಪ್ರವಾಸಿಗರು ಇಂದು ಪೆಹಲ್ಗಾವ್ಗೆ ಹೋಗಬೇಕಾಗಿದ್ದ ತಂಡ ಸದ್ಯ ತಂಡದ ಎಲ್ಲಾ ಸದಸ್ಯರು ಸೇಫ್ ಆಗಿರುವ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಶ್ರೀನಗರದ ಆಸುಪಾಸು ಪ್ರವಾಹ ಮುಂದುವರೆಸಿರುವ ತಂಡ ಎಲ್ಲಿ ನೋಡಿದ್ರೂ ಬಿಗಿ ಭದ್ರತೆ ಇದೆ. ನಾವು ಸೇಫ್ ಅನಿಸುವ ಜಾಗದಲ್ಲಿ ಪ್ರವಾಸ ನಡೆಸುತ್ತಿದ್ದೇವೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಇಲ್ಲಿ ಸೈನಿಕರನ್ನ ನಿಯೋಜಿಸಲಾಗಿದೆ. ಹಾಗೆಯೇ ನಾವು ಕುಂದಾಪುರ ಬ್ರಹ್ಮಾವರ ಭಾಗದಿಂದ ಪ್ಯಾಕೇಜ್ ಟೂರ್ನಲ್ಲಿ ಬಂದಿದ್ದೆವು. ಘಟನೆ ನಡೆದ ಸ್ಥಳದಿಂದ ನಾವು ಸಾಕಷ್ಟು ದೂರ ಇದ್ದೇವೆ. ಆದ್ರೆ ನಮ್ಮ ಪ್ರವಾಸೋದ್ಯಮ ಎಲ್ಲ ನಷ್ಟವಾಯಿತು ಎಂದು ಸ್ಥಳೀಯರು ಹೇಳ್ತಿದ್ದಾರೆ. ಇನ್ನು ಹಲವೆಡೆ ಬಂದ ವಾತಾವರಣ ಇದೆ, ಕೆಲವೆಡೆ ಪ್ರತಿಭಟನೆ ನಡೆಯುತ್ತಿದೆ. ಪ್ರವಾಸ ಯಾವ ರೀತಿ ಮುಂದುವರಿಯುತ್ತೆ ಗೊತ್ತಿಲ್ಲ. ಇನ್ನು ನಾವು ಶನಿವಾರದವರೆಗೂ ಇಲ್ಲೇ ಇರಲು ಉದ್ದೇಶಿಸಿದ್ದೆವು ಎಂದು ತಂಡದ ಸದಸ್ಯ ಬಿಡ್ತಿ ರಾಜೇಶ್ ಶೆಟ್ಟಿ ಮಾಹಿತಿಯನ್ನ ನೀಡಿದ್ದಾರೆ. ಏಪ್ರಿಲ್ 21ರಂದು ನಾವು ಕಾಶ್ಮೀರಕ್ಕೆ ಬಂದಿದ್ದೇವೆ. ನಮ್ಮದು 20 ಜನರ ತಂಡ. ನಿನ್ನೆ ಕಾಶ್ಮೀರ ಶ್ರೀನಗರದಲ್ಲಿ ವಿವಿಧ ಕಡೆ ತಿರುಗಾಟ ನಡೆಸಿದ್ದೇವೆ. ಇವತ್ತು ನಾವು ಪೆಹಲ್ಗಾವ್ಗೆ ಹೋಗಬೇಕಾಗಿತ್ತು. ಈ ದುರ್ಘಟನೆ ನಡೆದ ಕಾರಣ ಪ್ರವಾಸ ರದ್ದಾಗಿದೆ. ಈಗ ನಾವು ಸೋನಾ ಮಾರ್ಗ್ಗೆ ಹೋಗುತ್ತಿದ್ದೇವೆ. ಸೋನಾ ಮಾರ್ಗ್ ಗುಲ್ ಮಾರ್ಗ್ಗೆ ನಮ್ಮ ಪ್ರವಾಸ ಇದೆ. ಶನಿವಾರ ಶ್ರೀನಗರಕ್ಕೆ ವಾಪಸ್ ಬಂದು ಉಡುಪಿಗೆ ವಾಪಸ್ ಆಗ್ತೇವೆ. ಓಡಾಡಿದ ಸ್ಥಳದಲ್ಲೆಲ್ಲ ಭದ್ರತೆ ಕಾಣುತ್ತಿದ್ದೇವೆ. ನಾವು 20 ಮಂದಿ ಅತ್ಯಂತ ಸುರಕ್ಷಿತವಾಗಿದ್ದೇವೆ. ಘಟನೆ ನಡೆದ ಸ್ಥಳದಿಂದ ಸುಮಾರು 150 ಕಿಲೋಮೀಟರ್ ದೂರ ಇದ್ದೇವೆ ಎಂದು ತಿಳಿಸಿದ್ದಾರೆ.
ನಾವು 21ನೇ ತಾರೀಕಿಗೆ ನಾವು ಕಾಶ್ಮೀರಕ್ಕೆ 20 ಜನರ ನಮ್ಮ ತಂಡ ಬಂದಿದೆ. 21ನೇ ತಾರೀಕಿಗೆ ನಾವು ಈ ಒಂದು ಕಾಶ್ಮೀರ ಶ್ರೀನಗರದಲ್ಲಿ ನಾವು ಎಲ್ಲ 2-3 ಕಡೆ ನಾವು ಎಲ್ಲ ಸ್ಥಳಗಳನ್ನು ನೋಡಿ ಅನಂತರ ನಾವು 21, 22 ಶ್ರೀನಗರ, 23ಕ್ಕೆ ನಾವು ಪೆಹಲ್ಗಾಮಿಗೆ ಹೋಗಬೇಕಾಗಿತ್ತು ಆ್ಯಕ್ಚುಲಿ. ಆದರೆ ದುರದೃಷ್ಟವಶಾತ್ 22ನೇ ತಾರೀಕಿಗೆ ಈ ಘಟನೆ ನಡೆದ್ರಿಂದ ನಾವು ಆ ಒಂದು ಪೆಹಲ್ಗಾಮಿಗೆ ಏನು ಹೋಗ್ತಾ ಇದ್ದೇವೆ ಆ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಸೋನಾಮಾರ್ಗಿಗೆ ಹೋಗ್ತಾ ಇದ್ದೇವೆ. ಅದೇ ರೀತಿ ನಾಳೆ ನಾಡ್ದು ಸೋನಾಮಾರ್ಗ್ ಮತ್ತು ಗುಲ್ಮಾರ್ಗಿಗೆ ಹೋಗಿ ಶನಿವಾರ ದಿವಸ ಶ್ರೀನಗರಕ್ಕೆ ಬಂದು ನಾವು ವಾಪಸ್ ನಮ್ಮ ಉಡುಪಿಗೆ ಬರಲಿಕ್ಕಿದ್ದೇವೆ. ಬಹಳಷ್ಟು ನಿನ್ನೆಯ ಒಂದು ಘಟನೆ ಬಿಟ್ಟರೆ ಈಗ ಬಹಳಷ್ಟು ಭದ್ರತೆ ಕೂಡ ಬಹಳಷ್ಟು ಹೆಚ್ಚಳ ಮಾಡಿದ್ದಾರೆ. ಪ್ರವಾಸಿಗರಿಗೆ ಯಾವುದೇ ಸಮಸ್ಯೆ ಇಲ್ಲ. ನಾವಂತೂ 100ಕ್ಕೆ 100ರಷ್ಟು 20 ಜನರ ತಂಡ ಸುರಕ್ಷಿತವಾಗಿ ನಾವು ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.